ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಬೌ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಆ ರೀತಿ ಅಭ್ಯರ್ಥಿಗಳ ಸಂಖ್ಯೆಗಳು ಇವೆಲ್ಲ ಜಾಸ್ತಿ ಇರ್ತವೆ. ಅಂತಿಮವಾಗಿ ಆ ತಾಲೂಕಲ್ಲಿರ್ತಕ್ಕಂಥ ನಮ್ಮ ಮುಖಂಡರುಗಳೆಲ್ಲರೂ ಕೂತು ಚರ್ಚೆ ಮಾಡಿ ಅದನ್ನು ಬಗೆಹರಿಸಿ ಒಬ್ಬ ಅಭ್ಯರ್ಥಿಯನ್ನು ನಿಲ್ಲಿಸಿ ಗೆಲ್ಲಿಸ್ಕೊಳ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತೀವಿ.
Okay, thank you.
ಹೊಸದಾಗಿ ಒಂದು ಏನು ಕೋಲಾರು ಚಿಕ್ಕಬಳ್ಳಾಪುರ ಹಾಲು ಉತ್ಪಾದಕರ ಒಂದು ಸಂಸ್ಥೆ ಏನಿತ್ತು, ಅದು ಬೇರ್ಪಟ್ಟಂಥ ಸಂದರ್ಭದಲ್ಲಿ ನಾವು ಅದಕ್ಕೆ ಬಲ ತುಂಬತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಅದನ್ನು ಚಿಮುಲ್ ಅಂತ, ಚಿಕ್ಕಬಳ್ಳಾಪುರ ಮಿಲ್ಕ್ ಯೂನಿಯನ್ ಲಿಮಿಟೆಡ್ ಅಂತೇಳಿ. ಅದರ ಅದಕ್ಕೆ ಮುಂದಿನ ಭವಿಷ್ಯತ್ತಿನ ಬೆಳವಣಿಗೆಗೆ ಸುಮಾರು ಒಂಬತ್ತು ಎಕರೆ ಹದಿನಾಲ್ಕು ಗುಂಟೆ ಜಾಗವನ್ನು ನಾನು ತೋಟಗಾರಿಕೆ ಇಲಾಖೆಯಿಂದ ಕೊಡಿಸ್ಕೊಟ್ಟಿದ್ದೀನಿ. ಮುಂದೆ ಪ್ಯಾಕಿಂಗ್ ಯೂನಿಟನ್ನು ಏನು ಸ್ಯಾಚೆಟ್ಸನ್ನು ಮಾಡಲಿಕ್ಕೆ ಈಗ ನಾವು ಎರಡೂವರೆ ರೂಪಾಯಿ ಖರ್ಚನ್ನು ಮಾಡ್ತಾಯಿದ್ದೀವಿ ಒಂದು ಲೀಟ್ರಿಗೆ. ಈಗ ಅದು ನಾವೇ ಸ್ವಂತ ಮಾಡಿದಾಗ ಸುಮಾರು ಒಂದು ಕಾಲು ರೂಪಾಯಿ, ಒಂದೂವರೆ ರೂಪಾಯಿ ಉಳಿತದೆ. ಅದನ್ನು ಈಗ ಮುಂದೆ ಮಾಡುವಂಥದ್ದಕ್ಕೂ ನಾವು ತಯಾರು ಮಾಡ್ತಾಯಿದ್ದೀವಿ. ಈಗ ಸದ್ಯಕ್ಕೆ ಸಣ್ಣ ಘಟಕವನ್ನು ಒಂದು ಮೂವತ್ತು ಮೂವತ್ತೈದು ಕೋಟಿಯಲ್ಲಿ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಆಗಿದೆ. ಅದನ್ನು ಈಗಿರ್ತಕ್ಕಂಥ ಕಟ್ಟಡದಲ್ಲೇ ಮಾಡ್ತೀವಿ. ಆದರೆ ಏನು ಒಂದು ಒಂಬತ್ತು ಎಕರೆ ಕೊಟ್ಟಿದ್ದೀವಿ ಅಲ್ಲಿ, ಅದರಲ್ಲಿ ಮುಂದೆ ದೊಡ್ಡದಾಗಿ ಅದನ್ನು ಮಾಡುವಂಥದ್ದು ಪ್ರಯತ್ನವನ್ನು ನಾವು ಮಾಡ್ತೀವಿ. ಈಗ ಏನು ಇಷ್ಟು ದಿವಸಗಳ ಒಂದು ವಹಿವಾಟಿನಲ್ಲಿ ಏನು ಲಾಭಾಂಶ ಬಂದಿದೆ, ನಾವು ಅದನ್ನು ರೈತರಿಗೆ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಹೊಸ ವರ್ಷದಲ್ಲಿ ನಾನು ಅವರ ಜೊತೆ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಯಾಕೆ ರೈತರಿಗೆ ನಾವು ಹೆಚ್ಚುವರಿಯಾಗಿ ಒಂದು ರೂಪಾಯಿ ಯಾಕೆ ಕೊಡಬಾರ್ದು ಅಂತಕ್ಕಂಥ ತೀರ್ಮಾನ ಮಾಡಿ ಈಗ ಈ ಒಂದು ಮೂರು ತಿಂಗಳಿಗೆ ನಾವು ಈ ತೀರ್ಮಾನವನ್ನು ಮಾಡಿ ಏನು ಮೂವತ್ತ್ನಾಲ್ಕು ಪಾಯಿಂಟ್ ಚಿಲ್ಲರೆ ಇತ್ತು ಅದನ್ನು ಒಂದು ರೂಪಾಯಿ ಹೆಚ್ಚು ಮಾಡುವಂಥ ಒಂದು ಕೆಲಸವನ್ನು ಮಾಡಿ, ನಾನು ಸಮಯದ ಅಭಾವ ಇದ್ದಿದ್ರೆ ನಾನು ಅದನ್ನು ಘೋಷಣೆ ಮಾಡಲಿಲ್ಲ, ನಾನು ಅಧಿಕಾರಿಗಳೇ ನೀವು ನನ್ನ ಪರವಾಗಿ ಘೋಷಣೆ ಮಾಡಿ ಅಂತ ಮಾಡಿ ನಾವು ಈಗ ಅದನ್ನು ರೈತರಿಗೆ, ನಮ್ಮ ಜಿಲ್ಲೆಯ ರೈತರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಈ ಪ್ರಯತ್ನವನ್ನು ನಾವು ಮಾಡಿರೋದ್ರಿಂದ ಅದಕ್ಕೆ ನಾವು ನಿರ್ಣಯ ಮಾಡ್ಬೋದು. ಮುಂದೆ ಬೋರ್ಡ್ ಬಂದಾಗ ಆ ಬೋರ್ಡಲ್ಲಿ ಅವರು ತೀರ್ಮಾನ ಮಾಡಲಿ, ಏನೇನು ಮಾಡ್ಬೋದು ಭವಿಷ್ಯತ್ತು ದೃಷ್ಟಿಯಲ್ಲಿ ಏನು ತೀರ್ಮಾನಗಳು ಅವರು ವಿಸ್ತೃತವಾಗಿ ಯೋಜನೆ ಮಾಡ್ತಾರೆ ಮಾಡೋಣ. ಚುನಾವಣೆ ಘೋಷಣೆ ಆಗಿದೆ, ನಾವು ಕೂಡ ತಯಾರಿ ಮಾಡ್ತಾ ಇದ್ದೀವಿ, ಎಲ್ಲರೂ ತಯಾರಿ ಮಾಡಿದ್ದೀವಿ, ಮತ್ತಷ್ಟು ತಯಾರಿ ಮಾಡ್ತೇವೆ. ನಾವು ಸರ್ಕಾರ ಇರೋದ್ರಿಂದ ಹೆಚ್ಚಿನ ಅದಕ್ಕೆ ಪ್ರೋತ್ಸಾಹ ಕೊಡಬೇಕಾದ ಕಾರಣದಿಂದ ನಾನು ಎಲ್ಲ ಹಾಲು ಉತ್ಪಾದಕರಲ್ಲಿ ವಿನಂತಿ ಮಾಡಿಕೊಳ್ತೇನೆ, ಏನು ನಮ್ಮ ಅಭ್ಯರ್ಥಿಗಳು ಯಾರು ನಿಲ್ತಾರೆ ಅವ್ರಿಗೆ ಹೆಚ್ಚಿನ ಸಹಕಾರವನ್ನು ಕೊಟ್ಟು ಗೆಲ್ಲಿಸಿದ ಅದರಿಂದ ಹೆಚ್ಚಿನ ಒಂದು ಪ್ರಗತಿಯನ್ನು ನಾವು ಅಲ್ಲಿ ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ.